ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Badami ತಾಲೂಕಿನಲ್ಲಿ ಸರ್ಕಾರದಿಂದ ಪರವಾನಗಿ ಪಡೆದ ಪಟ್ಟಾ ಲ್ಯಾಂಡಿನಲ್ಲಿ ಅಕ್ರಮವಾಗಿ ಬೋಟ್ಗಳ ಮೂಲಕ ಮರಳು ಮಾಫಿಯಾ ಎಗ್ಗಿಲ್ಲದೆ ನಡೆದಿರುವುದು ವಿಪರ್ಯಾಸ. ಏಕೆಂದರೆ ಅಲ್ಲಿ ಜನರಿಗೆ ಕುಡಿಯಲಿಕ್ಕೆ ನೀರಿಲ್ಲ ಮತ್ತು ನದಿಯ ದಂಡೆಯಲ್ಲಿರುವ ಮರಳು ಮಾಫಿಯಾ ಇಲ್ಲಿ ರೈತರ ಹೊಲಗಳಲ್ಲಿ ಇದ್ದ ಬೋರ್ವೆಲ್ ಹಾಗೂ ಬಾವಿಗಳು ಬತ್ತಿವೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಜಾನ ಕುರುಡರಂತೆ ಮೂಕ ವಿಸ್ಮಯರಾಗಿದ್ದಾರೆ. ಇವರಿಗೆ ಬೋಟ್ ಮೂಲಕ ಪರವಾನಗಿ ಕೊಟ್ಟವರು ಯಾರು ಅನ್ನೋ ಪ್ರಶ್ನೆ ಜನರದ್ದಾಗಿದೆ. ಮರಳು ಅಡ್ಡಾಗಳಲ್ಲಿ ತೂಕದ ಸೇತುವೆ ಇದ್ದೂ ಇಲ್ಲದಂತೆ ಆಗಿದೆ ಮತ್ತು RTO ಅಧಿಕಾರಿಗಳು ಅವರು ಟಿಪ್ಪರ್ನಲ್ಲಿ ಎಷ್ಟೇ ಭಾರ ಹಾಕಿದರೂ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಯಾಕೆಂದರೆ ಇವರಿಗೆ ಬರುವುದು ತಿಂಗಳ ತಿಂಗಳ ಗಿಂಬಳ ಬರುವುದು ಬರ್ತಾನೆ ಇರುತ್ತದೆ. ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳೇ, ಇದನ್ನು ಕಡಿವಾಣ ಯಾವಾಗ ಹಾಕ್ತೀರಾ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ. ಸರ್ಕಾರದ ಸಂಬಳ ತಗೋತೀರಾ, ಸ್ವಲ್ಪನಾದರೂ ನಿಯತ್ತಿನಿಂದ ಕೆಲಸ ಮಾಡಿ. ಅಧಿಕಾರಿಗಳು ಏನು ಮಾಡುತ್ತಾರೆ ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Ditta Guri News, Bagalkote. ವರದಿ ಸುಭಾಷ್ ಚಲವಾದಿ.